ಸರ್ ನಾವು ಡಾಕ್ಟರ್ ಸಿ ಎನ್ ಮಂಜುನಾಥ್ ಸರ್ ಅವರ ಆಫೀಸಿಂದ ಕಾಲ್ ಮಾಡ್ತಿರೋದು ಹೇಳಿ ಮೇಡಮ್ ಈ ಸರಿ ಡಾಕ್ಟರ್ ಬೆಂಗಳೂರು ಗ್ರಾಮಾಂತರ ಇಂದ ಬಿಜೆಪಿ ಅಭ್ಯರ್ಥಿ ನಿಂತಿದ್ದಾರೆ ದಯವಿಟ್ಟು ನಿಮ್ಮ ಬೆಂಬಲ ಸಹಕಾರ ಇರಬೇಕು ಸರ್ ಅವರ ಮೇಲೆ ಏನ್ ಕಾರಣಕ್ಕೆ ಹಾ ಸರ್ ಏನ್ ಕಾರಣಕ್ಕೆ ಬೆಂಬಲ ಹಾ ಇದು ಅವರು ಹಾಸ್ಪಿಟಲ್ ಅಲ್ಲಿ ತುಂಬಾ ಪೇಷಂಟ್ ಇದೆಲ್ಲ ಒಟ್ಟು ಯಾವ ಹಾಸ್ಪಿಟಲ್ ಅಲ್ಲಿ ಸರ್ ಯಾವ ಹಾಸ್ಪಿಟಲ್ ಅಲ್ಲಿ ಜಯದೇವ ಹಾಸ್ಪಿಟಲ್ ಹಾಸ್ಪಿಟಲ್ ಕಟ್ಟಿದವರು ಯಾರು

ಹಾಂ ಎರಡು ರೂಪಾಯಿ ತಗೊಂಡು ಸೇವೆ ಮಾಡ್ತಾವ್ರೆ ಹಾಂ ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು ಏ ಡಾಕ್ಟ್ರಿದ ಬೇರೆ ಕಂಪೇರ್ ಮಾಡಿದ್ರೆ ಇವ್ರದ್ದು ಕಡಿಮೆ ಇದೆ ಸರ್ ಎಷ್ಟಿದೆ ಈಗ ಸಂತ್ರ ಗೌಡ್ರು ಮಂಡ್ಯದಲ್ಲಿ ಎರಡು ರೂಪಾಯಿ ತಗೋತಾರೆ ಅಲ್ಲ ಸರ್ ಇವಾಗ ಹಲವಾರು ಡಾಕ್ಟರ್ ಕೆಲವೇ ಹೆಸರು ಎಲ್ಲರಿಗೂ ಪರಿಚಯ ಇರುತ್ತೆ ಹ್ಞೂ ಇಲ್ಲಿ ಹಾಟ್ ಹಾಟ್ ಇದು ಇದರಲ್ಲಿ ಸ್ಪೆಷಲಿಸ್ಟಲ್ಲಿ ನವಂಬೆ ಗೌಡ್ರು ಸಂಗ್ರಹ ಗೌಡ್ರು ಸ್ಕಿನ್ ಸ್ಪೆಷಲಿಸ್ಟ್ ಓಕೆನಾ ಈಗ ಒಂದು ದೇಹದಲ್ಲಿ ಹೃದಯ ಚರ್ಮ ಎಲ್ಲ ದೇಹ ಅಂಗ ದೇಹದ ಅಂಗಾಂಗಗಳೆಲ್ಲವೂ ಏನೇ ಒಂದು ಇಂಪಾರ್ಟೆಂಟ್ ಅಂತ ಏನಿಲ್ಲ ಸ್ಕಿನ್ ಸಮಸ್ಯೆ ದೇಹದ ದೇಹದಿದ್ದು ಇರೋ ಭಾಗಕ್ಕೆಲ್ಲ ಸಮಸ್ಯೆ ಆಯ್ತದೆ ಸ್ಕಿನ್ ಮೇನ್ ಇಂಪಾರ್ಟೆಂಟ್ ಈಗ ಮಂಡ್ಯದಿರ್ತಕ್ಕಂಥ ಸ್ಕಿನ್ ಡಾಕ್ಟರ್ ಸಂಕ್ರೇಗೌಡ್ರು ಎರಡು ರೂಪಾಯಿ ಇರ್ತಕ್ಕಂಥ ಸೇವೆ ಮಾಡ್ತಾವ್ರೆ ಜನರ ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು

ಅಲ್ಲ ನಿಮಗೆ ಗೊತ್ತಿದೆಯಲ್ಲ ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ ಒಳಗಡೆ ಜಯದೇವ್ ಹಾಸ್ಪಿಟಲ್ ಇತ್ತು ಅದನ್ನ ಬನ್ನೇರ್ಘಟ್ಟ ಕಟ್ಟಾ ರಸ್ತೆಯ ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ಅದನ್ನೆಲ್ಲಾ ಬಹಳ ಇಂಪ್ರೂವ್ಮೆಂಟ್ ಮಾಡಿದವರು ಡಾಕ್ಟರ್ ಎನ್ ಪ್ರಭುದೇವ್ ಅಂತ ಹೆಸರು ಕೇಳಿದಿರಾ ಹೌದಾ ಎಲ್ಲ ಕೇಳಿದಿರಿ ಒಂದು एग्जांपल ಇವಾಗ ಡಾಕ್ಟರ್ ಎನ್ ಪ್ರಭುದೇವ್ ಅವರು ಅದನ್ನ ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ತುಂಬಾ ಮಾಡವ್ರೆ ಆಗ್ಬೋದಾ ಅವ್ರಿಗೆ ಮಂಜುನಾಥ ಅವ್ರ ಏನ್ ಮಾಡಿದ್ರು ಗೊತ್ತಿದ್ಯಾ ನಿಮಗೆ ಈಗ ಜಯದೇವ್ ಹಾಸ್ಪಿಟಲ್ ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ ಇಂದ ಬಂದರ್ಘಟ ರೋಡ್ ಶಿಫ್ಟ್ ಮಾಡಿ ಬಿಲ್ಡಿಂಗ್ ಒಳಗ್ ಕಟ್ಟಿಸಿ ಬೇರೆ ಬೇರೆ ತರಹದ ಈಗ ಏನು ಹೇಳಿದ್ರಲ್ಲ ಅವರು ಡೈರೆಕ್ಟರ್ ಆಗಿ ತುಂಬಾ ಸೇವೆ ಮಾಡಿದ್ದಾರೆ ಅವ್ರಿಷ್ಟು ಒಡದ್ ನೋಡಿ ನೆಟ್ಟಲ್ಲಿ ಏಷ್ಯಾದಲ್ಲೇ ನಾಲ್ಕನೇ ಡಾಕ್ಟ್ರು ಹೃದಯ ಶಸ್ತ್ರ ಚಿಕಿತ್ಸೆ ಮಾಡೋದ್ರಲ್ಲಿ ಫಸ್ಟ್ ಎಕ್ಸ್ಪರ್ಟ್ ಅವರು ಎಂ ಡಿ ಆಗಿದ್ದವ್ರು ಮತ್ತೆ ತಿಳ್ಕೊಂಡು ಫೋನ್ ಮಾಡಿ ದಯಮಾಡಿ ಸುಮ್ನೆ ಹಂಗೆಲ್ಲ ಪ್ರಚಾರ ಮಾಡ್ಬೇಡಿ